Rahul Gandhi ಅವರು ಒಪ್ಪಿಗೆ ಪಡೆದೇ ಜಾತಿ ಗಣತಿಯನ್ನ ಮಂಡನೆ ಮಾಡಿದ್ದಾರೆ.
ನೋಡಿ, ನಮ್ಮ ಪಕ್ಷದ ಸಿದ್ಧಾಂತದ ವಿಚಾರದಲ್ಲಿ ರಾಹುಲ್ ಗಾಂಧಿ ಅವರನ್ನ ಚರ್ಚೆ ಮಾಡೋದು, ನಮ್ಮ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಚರ್ಚೆ ಮಾಡೋದು, ಅದೆಲ್ಲ ನಮ್ಮ ಪಕ್ಷದ ಆಂತರಿಕವಾದಂಥದ್ದು. ಆದರೆ ಈ ಸಮುದಾಯಗಳನ್ನು ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅನ್ನುವಂಥ ಉದ್ದೇಶ ಏನಿದೆಯಲ್ಲ, ಅದಕ್ಕೋಸ್ಕರ ಚರ್ಚೆ ಆಗಬೇಕು ಅನ್ನೋ. ಈ ಹಿಂದುಳಿದ ಸಮುದಾಯಕ್ಕೆ ನ್ಯಾಯ ಒದಗಿಸಬೇಕು ಅಂತ ಹೇಳಿ ಸುಮಾರು 10 ಸಮಿತಿಗಳಾಗಿದ್ದಾವೆ ಇಲ್ಲಿವರೆಗೆ. ಆ ಸಂದರ್ಭದಲ್ಲಿ ಎಲ್ಲ ಕೆಲವು ಸಮೀಕ್ಷೆಗಳು ಮಾಡಿದ್ದಾರೆ, ಕೆಲವು ಒಂದಿಷ್ಟು ಡೇಟಾ, ಸ್ಯಾಂಪಲ್ ಡೇಟಾ ಕಲೆಕ್ಟ್ ಮಾಡಿದ್ದಾರೆ. ಇದೇ ಮೊದಲನೇ ಬಾರಿಗೆ ಸಂಪೂರ್ಣವಾಗಿ ಡೇಟಾವನ್ನು ಕಲೆಕ್ಟ್ ಮಾಡಿರುವಂಥದ್ದು. ಆದ್ದರಿಂದ ಇದಕ್ಕೆ ಹೆಚ್ಚು ಮಹತ್ವ ಬರ್ತದೆ ವಿನಃ ಬೇರೆ ಯಾವುದಕ್ಕೂ ಬರೋದಿಲ್ಲ.
ಸರ್, ಈ ಹೈಕಮಾಂಡ್ ಬೆಂಬಲ.
ಆದರೆ ಇದರಲ್ಲಿ ನಾವು ಮೂಲವಾಗಿ ನೋಡಬೇಕಾಗಿರ್ತಕ್ಕಂಥದ್ದು ಅವರ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಿ ವರದಿ ಕೊಡಬೇಕು ಅನ್ನುವಂಥದ್ದು. ಆ ದೃಷ್ಟಿನಲ್ಲಿ ಸ್ವಾಭಾವಿಕವಾಗಿ ಜನಗಣತಿನೂ ಆಗಬೇಕಾಗುತ್ತೆ. ಆ ಸಮುದಾಯಗಳು ಹಿಂದಿದ್ದಾವ, ಮುಂದೆ ಹೋಗಿದಾವ ಅನ್ನೋದನ್ನು ಅಧ್ಯಯನ ಮಾಡಿ ಹೇಳಬೇಕಾದ್ರೆ ಆ ಜಾತಿಯ ಸಂಖ್ಯೆನೂ ಕೂಡ ನೋಡಬೇಕಾಗುತ್ತೆ. ಅದಕ್ಕೆ ಅವರು ಎನ್ಯುಮರೇಟ್ ಮಾಡಿದ್ದಾರೆ, ಡೇಟಾ ಕಲೆಕ್ಟ್ ಮಾಡಿದ್ದಾರೆ. ಆ ಆಧಾರದ ಮೇಲೆ ಇವತ್ತು ವಿಶ್ಲೇಷಣೆಗಳು ನಡೀತಾ ಇದ್ದಾವೆ. ಕೆಲವರು ಇದು ಸರಿ ಇದೆ ಅಂತಾರೆ, ಕೆಲವರು ಸರಿ ಇಲ್ಲ ಅಂತಾರೆ, ಮತ್ತು ಕೆಲವು ಬಿಟ್ಟೋಗಿದೆ ಅಂತಾರೆ. ಇವೆಲ್ಲ ಈ ಅಬರೇಷನ್ಸ್ ಬರೋದೆ ಇರುತ್ತೆ ಇದು. ಅದನ್ನು ನಾವು ವಿಶ್ಲೇಷಣೆ ಮಾಡಿ, ಚರ್ಚೆ ಮಾಡಿ, ತಪ್ಪು ನೆಪ್ಪುಗಳನ್ನೆಲ್ಲ ಅಧ್ಯಯನ ಮಾಡಿ ಆನಂತರ ಅಂತಿಮವಾಗಿ ಒಂದು ತೀರ್ಮಾನಕ್ಕೆ ಸರ್ಕಾರ ಬರಬೇಕಾಗುತ್ತೆ. ಅದು ಆ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಕ್ಯಾಬಿನೆಟ್ಟಿಗೆ ತಂದು ಚರ್ಚೆ ಮಾಡಿ ಒಂದಿಷ್ಟು ಇದು ಚರ್ಚೆ ಸಂಪೂರ್ಣ ಆಗಲಿಲ್ಲಪ್ಪ, ಇನ್ನು ಮುಂದೆ ಚರ್ಚೆ ಆಗಬೇಕು ಅಂಥೇಳಿ ಅದಕ್ಕೆ ಮುಖ್ಯಮಂತ್ರಿಗಳು ಮುಂದಕ್ಕೆ ಹಾಕಿದ್ದಾರೆ. ಮುಂದೆ ಮತ್ತೊಂದು ದಿವಸ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿದಾಗ ನಿಮ್ಮ ನಿಮ್ಮ ಅಭಿಪ್ರಾಯಗಳು, ಯಾಕೆಂದರೆ ಭಾಳ ಜನ ಮಂತ್ರಿಗಳು ಅವರವ್ರ ಸಮುದಾಯಗಳ ಬಗ್ಗೆ ಮಾತನಾಡಿದ್ದಾರೆ, ಅದನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಅಂತಿಮವಾಗಿ ಸರ್ಕಾರ ಏನಾದರೂ ಒಂದು ತೀರ್ಮಾನ ತಗೋಬೇಕು, ಅದನ್ನು ತಗೊಳ್ತಾರೆ.
ರಾಹುಲ್ ಗಾಂಧಿ ಅವರು ಒಪ್ಪಿಗೆ ಪಡೆದೇ ಜಾತಿ ಗಣತಿಯನ್ನ ಮಂಡನೆ ಮಾಡಿದ್ದಾರೆ.
ನೋಡಿ, ನಮ್ಮ ಪಕ್ಷದ ಸಿದ್ಧಾಂತದ ವಿಚಾರದಲ್ಲಿ ರಾಹುಲ್ ಗಾಂಧಿ ಅವರನ್ನ ಚರ್ಚೆ ಮಾಡೋದು, ನಮ್ಮ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಚರ್ಚೆ ಮಾಡೋದು, ಅದೆಲ್ಲ ನಮ್ಮ ಪಕ್ಷದ ಆಂತರಿಕವಾದಂಥದ್ದು. ಆದರೆ ಈ ಸಮುದಾಯಗಳನ್ನು ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅನ್ನುವಂಥ ಉದ್ದೇಶ ಏನಿದೆಯಲ್ಲ, ಅದಕ್ಕೋಸ್ಕರ ಚರ್ಚೆ ಆಗಬೇಕು ಅನ್ನೋ. ಈ ಹಿಂದುಳಿದ ಸಮುದಾಯಕ್ಕೆ ನ್ಯಾಯ ಒದಗಿಸಬೇಕು ಅಂತ ಹೇಳಿ ಸುಮಾರು 10 ಸಮಿತಿಗಳಾಗಿದ್ದಾವೆ ಇಲ್ಲಿವರೆಗೆ. ಆ ಸಂದರ್ಭದಲ್ಲಿ ಎಲ್ಲ ಕೆಲವು ಸಮೀಕ್ಷೆಗಳು ಮಾಡಿದ್ದಾರೆ, ಕೆಲವು ಒಂದಿಷ್ಟು ಡೇಟಾ, ಸ್ಯಾಂಪಲ್ ಡೇಟಾ ಕಲೆಕ್ಟ್ ಮಾಡಿ ಮಾಡಿದ್ದಾರೆ. ಇದೇ ಮೊದಲನೇ ಬಾರಿಗೆ ಸಂಪೂರ್ಣವಾಗಿ ಡೇಟಾವನ್ನು ಕಲೆಕ್ಟ್ ಮಾಡಿರುವಂಥದ್ದು. ಆದ್ದರಿಂದ ಇದಕ್ಕೆ ಹೆಚ್ಚು ಮಹತ್ವ ಬರ್ತದೆ ವಿನಃ ಬೇರೆ ಯಾವುದಕ್ಕೂ ಬರೋದಿಲ್ಲ.
ಸರ್, ಈ ಹೈಕಮಾಂಡ್ ಬೆಂಬಲ.
ಆದರೆ ಇದರಲ್ಲಿ ನಾವು ಮೂಲವಾಗಿ ನೋಡಬೇಕಾಗಿರ್ತಕ್ಕಂಥದ್ದು ಅವರ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಿ ವರದಿ ಕೊಡಬೇಕು ಅನ್ನುವಂಥದ್ದು. ಆ ದೃಷ್ಟಿನಲ್ಲಿ ಸ್ವಾಭಾವಿಕವಾಗಿ ಜನಗಣತಿನೂ ಆಗಬೇಕಾಗುತ್ತೆ. ಆ ಸಮುದಾಯಗಳು ಹಿಂದಿದ್ದಾವ, ಮುಂದೆ ಹೋಗಿದಾವ ಅನ್ನೋದನ್ನು ಅಧ್ಯಯನ ಮಾಡಿ ಹೇಳಬೇಕಾದ್ರೆ ಆ ಜಾತಿಯ ಸಂಖ್ಯೆನೂ ಕೂಡ ನೋಡಬೇಕಾಗುತ್ತೆ. ಅದಕ್ಕೆ ಅವರು ಎನ್ಯುಮರೇಟ್ ಮಾಡಿದ್ದಾರೆ, ಡೇಟಾ ಕಲೆಕ್ಟ್ ಮಾಡಿದ್ದಾರೆ. ಆ ಆಧಾರದ ಮೇಲೆ ಇವತ್ತು ವಿಶ್ಲೇಷಣೆಗಳು ನಡೀತಾ ಇದ್ದಾವೆ. ಕೆಲವರು ಇದು ಸರಿ ಇದೆ ಅಂತಾರೆ, ಕೆಲವರು ಸರಿ ಇಲ್ಲ ಅಂತಾರೆ, ಮತ್ತು ಕೆಲವು ಬಿಟ್ಟೋಗಿದೆ ಅಂತಾರೆ. ಇವೆಲ್ಲ ಈ ಅಬರೇಷನ್ಸ್ ಬರೋದೆ ಇರುತ್ತೆ ಇದು. ಅದನ್ನು ನಾವು ವಿಶ್ಲೇಷಣೆ ಮಾಡಿ, ಚರ್ಚೆ ಮಾಡಿ, ತಪ್ಪು ನೆಪ್ಪುಗಳನ್ನೆಲ್ಲ ಅಧ್ಯಯನ ಮಾಡಿ ಆನಂತರ ಅಂತಿಮವಾಗಿ ಒಂದು ತೀರ್ಮಾನಕ್ಕೆ ಸರ್ಕಾರ ಬರಬೇಕಾಗುತ್ತೆ. ಅದು ಆ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಕ್ಯಾಬಿನೆಟ್ಟಿಗೆ ತಂದು ಚರ್ಚೆ ಮಾಡಿ ಒಂದಿಷ್ಟು ಇದು ಚರ್ಚೆ ಸಂಪೂರ್ಣ ಆಗಲಿಲ್ಲಪ್ಪ, ಇನ್ನು ಮುಂದೆ ಚರ್ಚೆ ಆಗಬೇಕು ಅಂಥೇಳಿ ಅದಕ್ಕೆ ಮುಖ್ಯಮಂತ್ರಿಗಳು ಮುಂದಕ್ಕೆ ಹಾಕಿದ್ದಾರೆ. ಮುಂದೆ ಮತ್ತೊಂದು ದಿವಸ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿದಾಗ ನಿಮ್ಮ ನಿಮ್ಮ ಅಭಿಪ್ರಾಯಗಳು, ಯಾಕೆಂದರೆ ಭಾಳ ಜನ ಮಂತ್ರಿಗಳು ಅವರವ್ರ ಸಮುದಾಯಗಳ ಬಗ್ಗೆ ಮಾತನಾಡಿದ್ದಾರೆ, ಅದನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಅಂತಿಮವಾಗಿ ಸರ್ಕಾರ ಏನಾದರೂ ಒಂದು ತೀರ್ಮಾನ ತಗೋಬೇಕು, ಅದನ್ನು ತಗೊಳ್ತಾರೆ.